Maharashtra में इंडिया गठबंधन मेजोरिटी लेके आए, जीत के आया और विधानसभा के चुनाव में कुछ ही महीने बाद इंडिया गठबंधन बुरी तरह हारा।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಎಲೆಕ್ಷನ್ ನಡೀತಾ ಇದೆ ಅಂತ ಅನ್ನುವಾಗ, ಅಂದರೆ ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ನಡೀತಾ ಇದೆ ಅಂತ ಅಂದರೆ ಕೆಲವೊಂದು ಪ್ರಮುಖ ಪಕ್ಷಗಳು, BJP, ಕಾಂಗ್ರೆಸ್ ಸೇರಿದಂತೆ ಕೆಲವು ಪಕ್ಷಗಳು ಅತ್ಯಂತ ಚುರುಕಿನಿಂದ ಕೆಲಸವನ್ನು ಮಾಡುತ್ತೆ. ಇದೀಗ ಬಿಹಾರದಲ್ಲಿ ಕೇವಲ ನಾಲ್ಕು ತಿಂಗಳಿನಲ್ಲಿಯೇ ಅಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ನಡೀತಾ ಇರುವಂತಹ ಕೆಲವೊಂದು ಬೆಳವಣಿಗೆಗಳು ಬಿಹಾರದಲ್ಲಿ, ಅದರಲ್ಲೂ ಕೂಡ ಮುಖ್ಯವಾಗಿ ಚುನಾವಣಾ ಪೂರ್ವ ಸಮೀಕ್ಷೆಗಳಾಗಿರಬಹುದು, ಕೆಲವೊಂದು ವಿಚಾರಗಳು ಬಹಳ ಸದ್ದನ್ನು ಮಾಡ್ತಾ ಇದೆ. Chirag Paswan ಅವರು Narendra Modi ಕೈ ಕೊಟ್ರ ಅನ್ನುವಂತಹ ವಿಚಾರಗಳು ಕೂಡ ನೋಡೋಣ. ಏನಾಗ್ತಾ ಇದೆ ಬಿಹಾರದಲ್ಲಿ, ಬಿಹಾರದ ಚುನಾವಣಾ ಕಣ ಹೇಗಿದೆ ನೋಡೋಣ ಬನ್ನಿ. ಸ್ನೇಹಿತರೆ, ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ತುಂಬಾ ದೊಡ್ಡ ವಿವಾದವನ್ನ ಹುಟ್ಟುಹಾಕಿದೆ. ಇದರ ನಡುವೆ ಚುನಾವಣಾ ಪೂರ್ವ ಸಮೀಕ್ಷೆಯೊಂದು ಹೊರಗೆ ಬಿದ್ದಿದೆ. ಇದನ್ನ ಇಂಕ್ ಇನ್ಸೈಟ್ ಅನ್ನುವಂತಹ ಒಂದು ಸಂಸ್ಥೆ ಬಿಡುಗಡೆ ಮಾಡಿರುವಂಥದ್ದು. ಇದರಲ್ಲಿ ಏನ್ ಹೇಳಿದೆ ಅಂತ ಅಂದ್ರೆ, ಅಕ್ಟೋಬರ್ ಹಾಗೆ ನವೆಂಬರ್ ಸಂದರ್ಭದಲ್ಲಿ ನಡೆಯುವಂತಹ ಎಲೆಕ್ಷನ್ನಲ್ಲಿ, ವಿಧಾನಸಭಾ ಎಲೆಕ್ಷನ್ನಲ್ಲಿ NDA ಗೆ ಸ್ಪಷ್ಟ ಗೆಲುವು ಸಾಧಿಸುತ್ತೆ ಅಥವಾ NDA ಗೆ ಸ್ಪಷ್ಟ ಗೆಲುವು ಅಂತ ಹೇಳಿ ಹೇಳಿದೆ. ಆದರೆ ಈ ಸಮೀಕ್ಷೆಯ ಬೆನ್ನಲ್ಲೇ NDA ಮೈತ್ರಿಕೂಟದಲ್ಲಿರುವಂತಹ Chirag Paswan ಅವರು ನಾನು ಎಲ್ಲ ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇರೋದಾಗಿ ಹೇಳಿರುವಂಥದ್ದು. ಒಂದು ರೀತಿಯಲ್ಲಿ ಇದು ಇದೀಗ ಚುನಾವಣಾ ಕಣದಲ್ಲಿಯೇ ಅಥವಾ ಚುನಾವಣೆಯ ಒಂದು ವಾತಾವರಣದಲ್ಲಿ ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸಿದಂತೆ ಕಾಣಿಸ್ತಾ ಇದೆ. ಈ ಕಡೆಯಿಂದ ಹಾಲಿ ಸಿ ಎಂ ನಿತೀಶ್ ಕುಮಾರ್ ಅವರ ವರ್ಚಸ್ಸು ಕೂಡ ಬಿಹಾರದಲ್ಲಿ ಕಡಿಮೆಯಾಗಿದೆ ಅನ್ನುವಂಥದ್ದನ್ನು ಈ ಸಮೀಕ್ಷೆ ಹೇಳಿರುವಂಥದ್ದು. ಒಂದು ರೀತಿಯಲ್ಲಿ NDA ಗೆ ಎಲ್ಲೋ ಒಂದು ರೀತಿಯಲ್ಲಿ ಇದು ಆತಂಕವನ್ನು ಉಂಟು ಮಾಡಿರುವಂತಹ ವಿಚಾರ ಅಂತಾನೆ ಹೇಳಬಹುದು. ಇನ್ನು ನಿತೀಶ್ ಕುಮಾರ್ ಅವರಿಗಿಂತ RJD ಯ Tejasvi yadavಗೆ ಜನರು ಜೈ ಅಂತ ಹೇಳಿದ್ದಾರೆ. ಇಂಕ್ ಇನ್ಸೈಟ್ ಸಮೀಕ್ಷೆ ಪ್ರಕಾರ ಶೇಕಡ ನಲವತ್ತೆಂಟು ಪಾಯಿಂಟ್ ಒಂಬತ್ತರಷ್ಟು ಮತದಾರರು ಆಡಳಿತಾರೂಢ NDA ಗೆ ಮತ ಚಲಾಯಿಸೋದಾಗಿ ಹೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ RJD, ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಮಹಾಗಠಬಂಧನ್ಗೆ ಶೇಕಡ ಮೂವತ್ತೈದು ಪಾಯಿಂಟ್ ಎಂಟರಷ್ಟು ಜನರ ಬೆಂಬಲ ವ್ಯಕ್ತವಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮೈತ್ರಿಕೂಟವಾಗಿ ಬಿಹಾರದಲ್ಲಿ NDA ಮುನ್ನಡೆಯಲ್ಲಿ ಇದ್ರೂ ಕೂಡ ಮುಖ್ಯಮಂತ್ರಿಯಾಗಿ ಹಾಲಿ ಸಿಎಂ ನಿತೀಶ್ ಕುಮಾರ್ ಅವರ ಒಂದು ಜನಪ್ರಿಯತೆ, ಅವರ ಒಂದು ವರ್ಚಸ್ಸು ಸ್ವಲ್ಪ ಕಡಿಮೆಯಾಗಿದೆ. ಸಮೀಕ್ಷೆ ಪ್ರಕಾರ RJD ನಾಯಕ Tejsvi yadav ಅವರು ಬಿಹಾರದ ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಶೇಕಡ ಮೂವತ್ತೆಂಟು ಪಾಯಿಂಟ್ ಮೂರರಷ್ಟು ಜನರು ಬಯಸಿದ್ದಾರೆ. ಆದರೆ ನಿತೀಶ್ ಕುಮಾರ್ ಪರವಾಗಿ ಶೇಕಡ ಮೂವತ್ತೈದು ಪಾಯಿಂಟ್ ಆರರಷ್ಟು ಜನರ ಒಲವಿದೆ. ಇನ್ನು ಕೆಲವೊಬ್ರು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತ ಅಂದ್ರೆ, BJP ಯ ಹೊಸ ಮುಖ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟು ಶೇಕಡ ಹನ್ನೆರಡು ಪಾಯಿಂಟ್ ಮೂರರಷ್ಟು ಜನರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಏನಂತ ಹೇಳಿದ್ರೆ, ಒಂದ್ ಕಡೆ ಈ ಚುನಾವಣಾ ಪೂರ್ವ ಸಮೀಕ್ಷೆ B J P J D U ನೇತೃತ್ವದ NDA ಮೈತ್ರಿಕೂಟಕ್ಕೆ ಖುಷಿ ಸುದ್ದಿ ನೀಡಿದೆ. ಆದರೆ NDA ಮೈತ್ರಿಕೂಟದಲ್ಲಿರುವಂತಹ ಎಲ್ ಜೆ ಪಿಯು Chirag Paswan N D ಎಗೆ ಶಾಕ್ ನೀಡುವ ಸಾಧ್ಯತೆ ಇದೆ. ಚುನಾವಣೆ ಹತ್ತಿರವಾಗ್ತಾ ಇರುವಂಥ ಸಂದರ್ಭದಲ್ಲೇ Chirag Paswan ಮೈತ್ರಿಯಿಂದ ಹೊರಗೆ ಬರುವಂತಹ ಮಾತುಗಳನ್ನು ಪರೋಕ್ಷವಾಗಿ ಆಡ್ತಾ ಇದ್ದಾರೆ. NDA ಮೈತ್ರಿಕೂಟದ ಸೀಟು ಹಂಚಿಕೆ ಮಾತುಕತೆ ನಡೀತಾ ಇರುವಾಗಲೇ Chirag Paswan ತಮ್ಮ ಪಕ್ಷ ಬಿಹಾರದ ಎಲ್ಲ ಇನ್ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತೇನೆ ಅಂತ ಹೇಳಿರುವಂಥದ್ದು ತುಂಬ ಕುತೂಹಲವನ್ನು ಕೆರಳಿಸಿದೆ. ಹಾಗಾಗಿ Bihara ವಿಧಾನಸಭಾ ಎಲೆಕ್ಷನ್ ಒಂದು ರೀತಿಯಲ್ಲಿ ತುಂಬ ಗೊಂದಲ ಉಂಟು ಮಾಡುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಅಂದರೆ NDA ಗೆ Chirag Paswan ಶಾಕ್ ನೀಡುವ ಸಾಧ್ಯತೆ ಇದೆ ಅಂತಲೂ. ಇನ್ನು ಏನಂತ ಹೇಳಿದ್ರೆ, Narendra Modi ನಾನು ಹನುಮಂತನಿದ್ದಂತೆ ಹನುಮಂತನಂತೆ ಅಂದರೆ ಬಂಟನಿದ್ದಂತೆ ಅಂತ ಹೇಳುವಂತಹ Chirag Paswan ಇದೀಗ Narendra Modi ಕೈ ಕೊಡ್ತಾರ ಅನ್ನುವಂತಹ ಅನುಮಾನ ಇದೆ. ಇನ್ನೊಂದು ವಿಷಯ ಏನು ಅಂತ ಅಂದರೆ, Rahul gandhi ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ BJP ಗೆ ಅನುಕೂಲವಾಗುವಂತೆ ಅಕ್ರಮವನ್ನು ಮಾಡಲಾಗಿತ್ತು ಮತ್ತು ಕೇಂದ್ರದಲ್ಲಿರುವಂತಹ NDA ಸರ್ಕಾರ ಈ ವರ್ಷದ ಕೊನೆಯಲ್ಲಿ ನಡೆಯಲಿರುವಂತಹ Bihara ಚುನಾವಣೆಯಲ್ಲಿ ಅದನ್ನು ಮತ್ತೆ ಪುನರಾವರ್ತಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ ಅಂತ ಹೇಳಿ Rahul gandhi ಹೇಳಿರುವಂಥದ್ದು. ಇನ್ನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗಳನ್ನು BJP ಮತ್ತು NDA ಗೆ ಅನುಕೂಲವಾಗುವಂತೆ ಅಕ್ರಮ ನಡೆಸಲಾಗಿದೆ. ಅವರು ಬಿಹಾರದಲ್ಲಿಯೂ ಅದನ್ನು ಮಾಡಲಿಕ್ಕೆ ಬಯಸ್ತಾರೆ, ಆದರೆ ನಾವು ಅದಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು Rahul gandhi ಹೇಳಿದ್ದಾರೆ. ಇನ್ನು ಚುನಾವಣಾ ಆಯೋಗ ಸಂವಿಧಾನವನ್ನು ರಕ್ಷಿಸಬೇಕು, ಅದು BJP ಯ ಸೂಚನೆಯ ಮೇರೆಗೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಚುನಾವಣಾ ಆಯುಕ್ತರನ್ನ BJP ನಾಮನಿರ್ದೇಶನ ಮಾಡಿದೆ. ಮತದಾರರ ಪಟ್ಟಿಯ ಪರಿಷ್ಕರಣೆ ಚುನಾವಣೆಯನ್ನ ಕದಿಯುವಂತಹ ಪ್ರಯತ್ನವಾಗಿದೆ ಅಂತೆಲ್ಲ Rahul gandhi ಆರೋಪವನ್ನ ಮಾಡಿದ್ದಾರೆ.
इंडिया गठबंधन के जो सीनियर नेता हैं, तेजस्वी जी हैं, बाकी पार्टियों के जो नेता हैं, उनका भी मैं यहाँ स्वागत करता हूं। देखिए, कुछ महीने पहले महाराष्ट्र में चुनाव हुआ, हरियाणा में चुनाव हुआ, लोकसभा का चुनाव हुआ। उससे कुछ ही महीने पहले, सॉरी, लोकसभा के चुनाव के कुछ ही देर बाद महाराष्ट्र और हरियाणा में विधानसभा का चुनाव हुआ। लोकसभा के चुनाव में महाराष्ट्र में इंडिया गठबंधन मेजॉरिटी लेके आए, जीत के आया, और विधानसभा के चुनाव में कुछ ही महीने बाद इंडिया गठबंधन बुरी तरह हारा। उस समय हमने कुछ ज्यादा बोला नहीं, मगर हमने काम शुरू किया। इक्कीसवीं सदी है, डेटा की सदी है, डेटा की सेंचुरी है। हमने डेटा देखना शुरू किया और जैसे ही हमने डेटा देखना शुरू किया, हमें पता लगा कि लोकसभा में और विधानसभा में एक करोड़ नए वोटर शामिल हुए। मतलब विधानसभा में दस प्रतिशत ज्यादा वोटरों ने वोट किया। और जब हमने पता लगाया कि ये वोटर कहां से आए, ये कौन है, तो आश्चर्य की चीजें निकली। हर कंस्टिट्यूएंसी में जहां भी वोटर बढ़े, जिन जिन कंस्टिट्यूएंसीज में वोटर बढ़े, वहां पर BJP जीती। सारे के सारे वोट जो नए वोट आए वो सारे के सारे BJP को गए। एक बिल्डिंग में चार हजार पांच हजार वोटर रजिस्टर हुए, गरीबों के वोट काटे गए। और जब हमने इलेक्शन कमीशन से कहा कि आप हमें वोटर लिस्ट दीजिए, आप हमें वीडियोग्राफी जो हर पोलिंग बूथ में वीडियो लगा हुआ है वो दीजिए, इलेक्शन कमीशन बिल्कुल शांत हो गया, चुप हो गया, एक शब्द नहीं कहा। एक बार नहीं, अनेक बार हमने उनसे कहा कि देखिए कानून कहता है कि हमें वोटर लिस्ट दी जाए, कानून कहता है कि वीडियोग्राफी हमें दी जाए। आज तक महाराष्ट्र की वोटर लिस्ट हमें नहीं मिली। वीडियोग्राफी का कानून बदल दिया क्योंकि वो सच्चाई छुपाना चाहते हैं। यहां पे यहां पे हम आए हैं, सात मूर्ति हमारे पीछे है। यहां लोग शहीद हुए, संविधान के लिए शहीद हुए, और संविधान में लिखा है कि हिंदुस्तान के हर नागरिक को, चाहे वो किसी भी जात का हो, किसी भी धर्म का हो,